ಎಲ್ಲರಿಗೂ ಶುಭೋದಯ. ಇಂದಿನ ಮುಂಜಾನೆ ಮಾತಿನ ವಿಷಯ ಸರಿ ತಪ್ಪುಗಳ ಅರಿವು. ಮನುಷ್ಯನ ಬದುಕಿನ ಉದ್ದೇಶ ಏನು? ಜೀವಮಾನದಲ್ಲಿ ಮನುಷ್ಯ ಏನು ಮಾಡಬೇಕು? ಮನುಷ್ಯ ಹಿಮಾಲಯವನ್ನು ನಿರ್ಮಿಸಲು ಸಾಧ್ಯವೇ? ನದಿಯನ್ನು ನಿರ್ಮಿಸುತ್ತಾನೇನು? ಆಕಾಶ ಸೂರ್ಯನನ್ನು ನಿರ್ಮಿಸಬಲ್ಲನೇ? ಇದು ಮನುಷ್ಯನಿಗೆ ಅಸಾಧ್ಯ. ಇದ್ಯಾವುದೂ ಮನುಷ್ಯನಿಗೆ ಸಾಧ್ಯವಿಲ್ಲ. ಮನುಷ್ಯ ಮಣ್ಣು ತಯಾರು ಮಾಡಬೇಕಿಲ್ಲ, ನೀರು ತಯಾರು ಮಾಡಬೇಕಿಲ್ಲ. ಆದರೆ ಈಗಾಗಲೇ ನಿರ್ಮಿಸಲಾಗಿರುವ ಮಣ್ಣು, ಗಾಳಿ, ನೀರು ಎಲ್ಲವನ್ನು ಕೆಡಿಸದಂತೆ ಇಟ್ಟರೆ ಸಾಕು. ಅದೇ ಮನುಷ್ಯ ಮಾಡಬೇಕಾದ ಕರ್ತವ್ಯ. ಪರಿಸರವನ್ನು ಕೆಡಿಸದಂತೆ ಬದುಕಿ, ಅದೇ ಮನುಷ್ಯನ ಸಾರ್ಥಕತೆ, ಅದೇ ಜೀವನದ ಉದ್ದೇಶ. ಈ ಜೀವ ಜಗತ್ತಿಗೆ ಬಂದ ಮೇಲೆ ಸುಂದರವಾದ ಜೀವನವನ್ನು ಕಟ್ಟಿಕೊಂಡು ಜೀವನದ ಯಾತ್ರೆ ಮುಗಿಸಬೇಕು. ಜೀವನದಲ್ಲಿ ಸಂತೋಷವಾಗಿರಬೇಕು. ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ, ಅದನ್ನು ಸಹಿಸಿಕೊಳ್ಳುವ ಮನಸ್ಥಿತಿ ಇರಬೇಕು. ಬೆಳಿಗ್ಗೆ ಎದ್ದ ತಕ್ಷಣ ಮುಖ ಒಣಗಿಸಿಕೊಂಡು ಕುಳಿತುಕೊಳ್ಳಬಾರದು. ತಲೆ ಮೇಲೆ ಕೈ ಹೊತ್ತು ಕುಳಿತುಕೊಂಡವರನ್ನು ನೋಡಿದರೆ ಇಡೀ ರಾಜ್ಯದ ಸಾಲವೆಲ್ಲ ಇವನ ತಲೆಯ ಮೇಲೆಯೇ ಇದೆಯೇನೋ ಎಂಬ ಭಾವನೆ ಬರುತ್ತದೆ. ಜೀವನದಲ್ಲಿ ಸಂತೋಷವಾಗಿ ಇರುವುದನ್ನು ಕಲಿಯಬೇಕು. ಜೀವನದಲ್ಲಿ ಆನಂದ ಇರಬೇಕು ಎಂದರೆ ಐಶ್ವರ್ಯ ಇರಬೇಕು. ಅಲ್ಲದೆ ಯಾವುದು ಐಶ್ವರ್ಯ ಅನ್ನೋದು ನಮಗೆ ಗೊತ್ತಿರಬೇಕು. ಒಬ್ಬ ವೃದ್ಧ ಹೊಲ ಮನೆ ಅಂತ ಒಂದು 25ರಿಂದ 30 ಎಕರೆ ಹೊಲ ಮಾಡಿದ್ದ. ಭಾರಿ ಶ್ರೀಮಂತ ಆಗಿದ್ದ. ಆದರೆ ಮಗ ಒಂದೇ ನಂಬರ್ಗೆ ಎಲ್ಲವನ್ನು ಕಳೆದ. ಅದು ಸಂಪತ್ತಲ್ಲ ಅಂತ ಆವಾಗ ಗೊತ್ತಾಯಿತು ಅವನಿಗೆ. ಯಾವುದು ಸಂಪತ್ತು ಎನ್ನುವುದು ಗೊತ್ತಾಗುವುದಕ್ಕೆ ಜ್ಞಾನ ಇರಬೇಕು. ಒಂದು ಕೋಳಿ ಇರುತ್ತೆ, ಅದು ತಿಪ್ಪೆಯಲ್ಲಿ ಕೆದರುತ್ತೆ. ಕಸ ತುಂಬಿದ ತಿಪ್ಪೆಯಲ್ಲಿ ನೀವು ಬಂಗಾರದ ಆಭರಣ ಹಾಕಿದರೂ ಅದನ್ನು ಮುಟ್ಟೋದಿಲ್ಲ. ಎಲ್ಲ ಕಸಗಳನ್ನು ಸರಿಸಿ ಕೇವಲ ಜೋಳದ ಕಾಳನ್ನು ಮಾತ್ರ ಆರಿಸುತ್ತದೆ. ಹಾಗೆಯೇ ಮನುಷ್ಯನಿಗೆ ಆಯ್ಕೆ ಇರಬೇಕು. ಏನು ಆಯ್ಕೆ ಮಾಡಿಕೊಳ್ಳಬೇಕು ಎನ್ನುವುದೂ ಗೊತ್ತಿರಬೇಕು. ಬಂಗಾರ ಬದುಕಿಸುವುದಿಲ್ಲ, ಕಾಳು ಬದುಕಿಸುತ್ತೆ ಎಂಬ ಕೋಳಿಗೆ ಇರುವ ಜ್ಞಾನ ಇದೆಯಲ್ಲ, ಅದು ಒಳ್ಳೆಯದು. ಯಾವುದು ಕೆಟ್ಟದ್ದು, ಯಾವುದು ಸರಿ ಎನ್ನುವುದನ್ನು ತಿಳಿಸುತ್ತೆ. ನಮ್ಮ ಬದುಕು ಯಾಕೆ ಕೆಟ್ಟಿದೆ ಎಂದರೆ ಸರಿ ತಪ್ಪು, ಒಳ್ಳೆಯದು ಕೆಟ್ಟದ್ದು ಯಾವುದು ಅನ್ನೋದು ನಮಗೆ ಗೊತ್ತಿಲ್ಲ. ಈಗ ನೀವು ನಿಮ್ಮ ದೇಹಕ್ಕೆ ಏನಾದರೂ ಸ್ಕ್ಯಾನ್ ಮಾಡಿಸ್ತೀರಿ, MRI scan ಮಾಡಿಸಿದರೆ ಅದು ಏನು ಮಾಡುತ್ತದೆ ಎಂದರೆ ದೇಹದಲ್ಲಿ ದೋಷ ಎಲ್ಲಿದೆ ಎನ್ನುವುದನ್ನು ಪತ್ತೆ ಮಾಡುತ್ತದೆ. ಹಾಗೆಯೇ ಜ್ಞಾನ ಎನ್ನುವುದು ನಮ್ಮಲ್ಲಿ ದೋಷ ಎಲ್ಲಿದೆ ಎನ್ನುವುದನ್ನು ಸೂಚಿಸುತ್ತೆ. ನಾವು ಅಂದುಕೊಂಡಿದ್ದೇವೆ ಸರಿ ತಪ್ಪುಗಳ ನಡುವಿನ ವ್ಯತ್ಯಾಸ ನಮಗೆ ಗೊತ್ತಿಲ್ಲ. ಆ ಗೊತ್ತಿರುವ ಜ್ಞಾನವನ್ನು ಹೊಂದಬೇಕು, ಸುಖವಾಗಿ ಇರಬೇಕು ಎನ್ನುವುದು ಇಂದಿನ ಮುಂಜಾನೆ ಮಾತಿನ ವಿಷಯ ವಿಶೇಷ. ಕೇಳಿ ಕೇಳಿಸಿ, ಸಮಾನ ಮನಸ್ಕರಿಗೆ ಇದನ್ನು ಕಳಿಸಿ. ನಮಸ್ತೆ, ನಾನು ನಿಮ್ಮ ಶ್ರೀಕಂಠೇಶ್, ಪರಿಸರ ಪ್ರಿಯ, ಮೈಸೂರು. ಕೇಳಿದ್ದಕ್ಕೆ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.